ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಇವತ್ತು ನಿಮಗೆ ಶೃಂಗೇರಿಯ ಶ್ರೀ ವಿದ್ಯಾಶಂಕರ ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ತುಂಬ ಕುತೂಹಲಕಾರಿಯಾಗಿರುವಂತಹ ವಿಷಯ ಇದು. ನನಗೆ ತುಂಬಾ ಇದರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇತ್ತು. ನಾನು ಅದಕ್ಕೆ ಎಲ್ರಿಗೂ ಇದರನ್ನ ಇದ್ರ ಬಗ್ಗೆ ಹೇಳೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಈ ದೇವಸ್ಥಾನ ಶಾರದಾಂಬನವ್ರ ದೇವಸ್ಥಾನ ಆದಮೇಲೆ ನಮಗೆ ಬರುತ್ತೆ. ಇದು ದೂರದಿಂದ ಒಂದು ರಥ ಇರೋ ಥರ ಕಾಣುತ್ತೆ, ಬೇಕಾದ್ರೆ ನೀವು ಗಮನಿಸಿ ನೋಡಿ, ತುಂಬ ಚೆನ್ನಾಗಿದೆ. ವಿಜಯನಗರದ ಸಾಮ್ ಸಾಮ್ರಾಜ್ಯದ ಸಂಸ್ಥಾಪಕರಾಗಿರೋ ಆಗಿದ್ದಂತಹ ಹಕ್ಕಬುಕ್ಕರ ಗುರುಗಳು ಮಹರ್ಷಿ ವಿದ್ಯಾರಣ್ಯರು ಕಟ್ಟಿರುವಂತಹ ದೇವಸ್ಥಾನ ಇದು. ಇದು ವಿದ್ಯಾಶಂಕರರ ದೇವಸ್ಥಾನ ಅಥವಾ ವಿದ್ಯಾತೀರ್ಥರ ದೇವಸ್ಥಾನ ಅಂತಲೂ ಕರೀತಾರೆ. ಇದು ವಿದ್ಯಾರಣ್ಯರು ಈ ದೇವಸ್ಥಾನನ ಅವರ ಗುರುಗಳಾದ ವಿದ್ಯಾಶಂಕರರಿಗೆ ಅವರ ಸರ ಸ್ಮರಣಾರ್ಥವಾಗಿ ಕಟ್ಟಿರುವಂಥದ್ದು. ಅವರ ಸಮಾಧಿ ಮೇಲೆ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಕಟ್ಟಿರುವಂಥದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದರಲ್ಲಿ ಹನ್ನೆರಡು ಕಂಬಗಳಿದೆ. ಇದನ್ನು ಹನ್ನೆರಡು ರಾಶಿ ಸ್ತಂಭ ಅಥವಾ ರಾಶಿ ಚಕ್ರದ ಕಂಬ ಅಂತಲೂ ಕರೀತಾರೆ. ಇದು ಎಲ್ಲ ಹನ್ನೆರಡು ರಾಶಿ ಚಿಹ್ನೆಗಳನ್ನು ಕಂಬದ ಮೇಲೆ ಕೆತ್ತಿದ್ದಾರೆ. ಇದರ ವಿನ್ಯಾಸ ಖಗೋಳಶಾಸ್ತ್ರದ ಪರಿಕಲ್ಪನೆಯನ್ನು ಹೊಂದಿದೆ. ಇದರ ವಿಶೇಷತೆ ಏನು ಅಂದರೆ, ಸೂರ್ಯ ಯಾವ ರಾಶಿಯಲ್ಲಿ ಇರ್ತಾನೋ ಆ ರಾಶಿ ಕಂಬದ ಮೇಲೆ ಮೊದಲ ಸೂರ್ಯನ ಕಿರಣ ಬೀಳುತ್ತೆ. ಎಷ್ಟು ಚಮತ್ಕಾರ, ಎಷ್ಟು ಚತುರ ರೀತಿಯಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಭಾರತದ ಮಹರ್ಷಿಗಳಿಗೆ ಎಂತಹ ವೈಜ್ಞಾನಿಕತೆ ಇತ್ತು ಅನ್ನೋದು ಇದು ತೋರಿಸುತ್ತೆ. ಇದು ಇದಕ್ಕೆ ನಿದರ್ಶನ ಈ ದೇವಸ್ಥಾನ. ಈ ದೇವಸ್ಥಾನ ಶ್ರೀಮಂತ ಕೆತ್ತನೆ ಹೊಂದಿರುವಂಥದ್ದು. ಆರು ದ್ವಾರಗಳಿದೆ. ಮತ್ತು ಇದರಲ್ಲಿ ಶಕ್ತಿ ಗಣಪತಿ ಇದೆ, ದುರ್ಗಾ ದೇವರಿದೆ. ಇಲ್ಲಿ ಶಂಕರರು ಸ್ಥಾಪಿಸಿದ್ದಂತಹ ಶ್ರೀಗಂಧದ ವಿಗ್ರಹನೂ ಇದೆ ಅಂತಲೂ ಹೇಳ್ತಾರೆ. ಅದು ತುಂಬ ಆಕ್ರಮಣಗಳಿಗೆ ಒಳಗಾಗಿ ಅದು ಶಿಥಿಲವಾಗಿತ್ತಂತೆ. ಹಾಗಾಗಿ ಇದನ್ನು ಅಲ್ಲಿ ಇಟ್ಟಿದ್ದಾರೆ ಅನ್ನೋ ಒಂದು ಅದ್ರ ಬಗ್ಗೆನೂ ಹೇಳ್ತಾರೆ. ಅಂತೂ ತುಂಬ ಕುತೂಹಲಕಾರಿಯಾಗಿರುವಂತಹ ವಿಷಯ ಇದು. ನೀವು ಶೃಂಗೇರಿಗೆ ಹೋದಾಗ ಇದರ ಎಲ್ಲ ದರ್ಶನ ಮಾಡ್ಕೊಂಡು ಬನ್ನಿ. ಒಳ್ಳೆಯದಾಗಲಿ. ಶ್ರೀ ಗುರುಭ್ಯೋ ನಮಃ.